Hello everyone, welcome to Preethi Kumar vlogs. Kumar ಅವರು ಜಮೀನ್ ಹತ್ರ ಹೋಗ್ತೀನಿ, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದರು. ನಾನು ಮತ್ತು ಮಕ್ಕಳು ಬರ್ತೀವಿ, ನಾವು ನಮಗೂ ಮನೇಲಿ ಬೇಜಾರಾಗುತ್ತೆ ಅಂತ ಹೇಳಿದ್ವಿ. ಆಯಿತು ಬನ್ನಿ ಅಂತ ಅವರು ಸಹ ಜಮೀನು ಕರ್ಕೊಂಡು ಹೋಗಿದ್ದರು. ನಾನು ಹಾಗೆ ಕಾರ್ ಹತ್ರ ನಿಂತ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಮಕ್ಕಳು ಒಳಗಡೆ ಆಟ ಆಡ್ತಾಯಿದ್ರು. ಅಂದರೆ ನನಗೆ ನಿಯರೆಸ್ಟಲ್ಲೇ ಅವರು ಸಹ ಆಟ ಆಡ್ತಾಯಿದ್ರು. ಅವ್ರಿಗೇನೋ ಒಂಥರ ಖುಷಿ, ಈ ಥರ ಹೊರಗಡೆ ಕರ್ಕೊಂಡು ಬಂದಾಗ ಅವರು ತುಂಬಾ ಎಂಜಾಯ್ ಮಾಡ್ತಾರೆ. ಇಬ್ಬರೂ ಸಹ ಏನಾದರೂ ಒಂದು ಕೀಟ್ಲೆ ಮಾಡಿಕೊಂಡು ಅದು ಇದು ಅಂತ ಆಟ ಆಡ್ತಾಯಿದ್ರು. ನಾವು ಅಷ್ಟೇ ಚಿಕ್ಕ ವಯಸ್ಸಲ್ಲಿ ಈ ಥರ ಎಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಆಟ ಆಡ್ಕೊಂಡಿರ್ತಿದ್ವಿ. ಮುದ್ದುಗೆ ಬಾಲಾಜಿಗೆ ಏನಂದರೆ, ಬಾಲಾಜಿಗೆ ಮುದ್ದು ಏನಾದರೂ ಸಿಕ್ಬಿಟ್ರೆ ಈ ಥರ ಹೊಡಿಯೋದು ಮತ್ತು ಕೀಟ್ಲೆ ಮಾಡೋದು ಜಾಸ್ತಿ. ನನ್ನ ಮಗಳು ಈ ಥರ ಆ್ಯಕ್ಟಿಂಗ್ಸ್ ಎಲ್ಲ ಮಾಡಿಕೊಂಡು ಬಾಲಾಜಿನ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಸ್ತಾಳೆ ಮತ್ತು ಅವನ್ನ ತುಂಬಾ ಖುಷಿಯಾಗಿ ನೋಡ್ಕೊಳ್ತಾಳೆ. ಒಂದೊಂದು ಸಲ ಸರಿಯಾಗೂ ಕೊಡ್ತಾಳೆ. ಅವರಿಬ್ಬರನ್ನ ಗೇಟ್ ಮೇಲ್ಗಡೆಯಿಂದ ಹತ್ತಿಸಿ ಒಳಗಡೆ ಕಳಿಸಿದ್ವಿ. ಅವ್ರಿಗೊಂಥರ ಅದೊಂದು ಖುಷಿ ಆಗುತ್ತೆ, ಒಂದು ಮೆಮೊರಿ ಇರುತ್ತೆ ಅಂತ ಹೇಳಿ. ನಾನು ಲಾಕ್ ಓಪನ್ ಮಾಡಿಕೊಂಡು ಬಂದೆ. ಮಕ್ಕಳು ಸಹ ನನ್ನ ಥರನೇ, ಅಮ್ಮ ನೀನು ಗೇಟ್ ಮೇಲಿಂದನೇ ಬನ್ನಿ ಅಂತೆಲ್ಲ ಹೇಳ್ತಾಯಿದ್ರು. ಅವ್ರಿಗೇನೋ ಒಂಥರ ಖುಷಿ ಸಿಗುತ್ತೆ ಅಲ್ವಾ. ನಾವು ಚಿಕ್ಕವರಿದ್ದಾಗ ಈ ಥರ ಎಲ್ಲ ಆಟ ಆಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತಿದ್ವಿ. ನಮಗೆಲ್ಲ ಸ್ವಲ್ಪ ಫ್ರೆಂಡ್ಸ್ ಎಲ್ಲ ಜಾಸ್ತಿ ಇರ್ತಿದ್ರು. ಸೊ ತುಂಬಾ ಚೆನ್ನಾಗಿತ್ತು ಆ ಡೇಸ್ಗಳು ಸಹ. ನಮ್ಮ ಮಕ್ಕಳು ನೋಡಿದಾಗ ನಮಗೆ ತುಂಬಾ ಖುಷಿ ಆಗುತ್ತೆ ಅಲ್ವಾ, ಎಷ್ಟು ಚೆಂದ.
ಹುಳ ಎಲ್ಲ ಜಾಸ್ತಿ ಆಗ್ತಿದೆ, ಕಣ್ಣೆಲ್ಲ ಮುಚ್ಕೊಳ್ಳಿ. ಹಾಂ.
ನಾವು ಜಮೀನು ಹತ್ರ ಹೋದಾಗಲೇ ಸಾಯಂಕಾಲ ಆಗಿತ್ತು. ಇನ್ನು ನಮ್ಮ ಮನೆಯವರು ಏನೇನೋ ಎಕ್ಸ್ಪೆರಿಮೆಂಟ್ಸ್ ಮಾಡಬೇಕು ಅಂತ ಅಂದ್ಕೊಂಡ್ರು. ತುಂಬ ಕತ್ತಲೆ ಆಗ್ತಿದೆ, ಬೇಡ, ಇಲ್ಲಿ ನಮ್ಮ ಜಮೀನು ಹತ್ರ ಯಾವುದೇ ಲೈಟ್ಸ್ ಆ ಥರ ಏನೂ ನಾವು ಇಡ್ಸಿಲ್ಲ, ಸೊ ಮಕ್ಕಳೆಲ್ಲ ಹೆದರ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಅವರು ಯಾವುದೂ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಒಂದಷ್ಟು ಏನೇನೋ ವಾಟರ್ ಕ್ಯಾನ್ಸ್ ಎಲ್ಲ ತೊಗೊಂಡು ಬಂದಿದ್ದರು, ಏನೇನೋ ಮಾಡಬೇಕು ಅಂತ. ಅವ್ರದ್ದೊಂದು ಸ್ವಲ್ಪ ಕ್ರಿಯೇಟಿವಿಟಿ ಮೈಂಡು, ಏನಾದರೂ ಮಾಡಬೇಕು ಅನ್ನೋದು ಅವ್ರಿಗೊಂಥರ ಇಷ್ಟ ಆಗುತ್ತೆ. ಹಂಗೂ ನಾವು ಸುಮಾರು ಕ್ಯಾನ್ಗಳಿಗೆ ವಾಟರ್ನ ತುಂಬಿಸ್ಕೊಂಡು ಬಂದಿದ್ವಿ. ಅಲ್ಲೇ ಕಾಲುವೆ ಇತ್ತು, ಕ್ಯಾನ್ಗಳಿಗೆಲ್ಲ ನೀರು ತುಂಬಿಸ್ಕೊಂಡು ಬಂದಿದ್ವಿ. ನೋಡಿ ಎಷ್ಟು ಬೇಗ ಸಾಯಂಕಾಲನೂ ಆಗ್ತಾಯಿದೆ, ಅಂದರೆ ರಾತ್ರಿ ಆಗ್ತಾನೇ ಇದೆ. ಇನ್ನು ಮಕ್ಕಳು ಭಯ ಪಡ್ಕೊಳ್ತಾರೆ ಅಂತ ನಾವು ಸಹ ಬೇಗ ಬೇಗ ಕೆಲಸ ಮುಗಿಸೋಣ ಅಂತ. ನಮ್ಮ ಮನೆಯವರು ಒಂದು ಕ್ಯಾನ್ ಏನೋ ಇಲಿ ಕಚ್ಬಿಟ್ಟಿದೆ, ಸೊ ಅದನ್ನು ಓಪನ್ ಮಾಡಿದ್ರೆ ನೀರೆಲ್ಲ ಚೆಲ್ಲೋಗ್ತಾ ಇದೆ, ನೀನು ಈ ಥರನೇ ಸ್ವಲ್ಪ ಬಕೆಟ್ಗೆ ಹಾಕು ಅಂತ ಹೇಳಿದರು. ನಾನು ಹಾಗೆ ಬಕೆಟ್ನ ಸ್ವಲ್ಪ ಜೋರಾಗಿ ಪ್ರೆಸ್ ಮಾಡಿ ಇಟ್ಕೊಳ್ತಾ ಇದ್ದೆ ನೀರು ಬರಲಿ ಅಂತ. ಇದನ್ನೆಲ್ಲ ಅವರು ಸ್ವಲ್ಪ ನೀರೆಲ್ಲ ಗಿಡಗಳಿಗೆ ಹಾಕ್ತೀನಿ ಅಂತ ಅವರು ಎಲ್ಲ ತುಂಬಿಸಿಡು ಅಂತ ಹೇಳಿದರು. ತುಂಬಿಸ್ತಾ ಇದ್ದೆ. ನಮ್ಮ ಬಾಲಾಜಿ ನಾನು ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅಂತೇಳಿ ಜೋರಾಗಿ ಪ್ರೆಸ್ ಮಾಡ್ತಿದ್ದ. ಮತ್ತು ಅದನ್ನೆಲ್ಲ ನೀರೆಲ್ಲ ಚೆಲ್ಲೋದು, ಕ್ಲೋಸ್ ಮಾಡಿಬಿಡೋದು ಆ ಹೋಲ್ನ, ಆ ಥರ ಎಲ್ಲ ಮಾಡ್ತಾನೇ ಇದ್ದ. ನಮ್ಮ ಪಾಪು ಅಂತೂ ಸ್ವಲ್ಪ ಜಾಸ್ತಿನೇ ತುಂಟ.
ಇವರು ಗಿಡಗಳಿಗೆಲ್ಲ ನೀರನ್ನ ಹಾಕ್ಕೊಂಡು ಬರ್ತಿದ್ರು. ನಾವು ನುಗ್ಗೆ ಗಿಡಗಳನ್ನ ಹಾಕಿದ್ರು ನಮ್ಮ ಮನೆಯವರು, ಅದಕ್ಕೆಲ್ಲ ನೀರನ್ನ ಹಾಕ್ತಾನೇ ಇದ್ದರು. ತುಂಬ ದಿನಗಳಾಗಿದೆ, ಈಗ ಬಿಸಿಲು ಬೇರೆ ಜಾಸ್ತಿ ಇದೆಯಲ್ಲ, ನೀರಿನ ಅವಶ್ಯಕತೆ ಇದೆ ಅಂತೇಳಿ ಅವ್ರು ಹಾಕ್ತಿದ್ರು. ಮನೆ ಹತ್ರ ಇದ್ದಾಗ ಕತ್ತಲೆ ಕಡಿಮೆ ಇರುತ್ತೆ ಅಂತ ಅನಿಸ್ತಿರುತ್ತೆ, ಆದರೆ ನಾವೆಲ್ಲಾದರೂ ಹೊರಗಡೆ ಹೋದಾಗ ಬೇಗ ಕತ್ತಲೆ ಆಗಿಬಿಡುತ್ತೆ. ಟೈಮ್ ಆಗೇ ಹೋಯಿತು. ಈಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ಎಷ್ಟೋ ಹೆಣ್ಮಕ್ಳಿಗೆ ತನ್ನ ಅಪ್ಪನೇ ಹೀರೋ ಅನ್ನೋದು ನಿಜ. ನಮ್ಮ ಮುದ್ದುಗೂ ಅಷ್ಟೇ, ಅವರಪ್ಪ ಅಂದರೆ ತುಂಬ ಇಷ್ಟ. ಮತ್ತು ಅವಳ ಮೈಂಡ್ಸೆಟ್ಟು ಸಹ ನಮ್ಮ ಕುಮಾರವ್ರ ಥರನೇ, ನನ್ನ ಮಗ ನನ್ನ ಥರ ಸ್ವಲ್ಪ ಮೈಂಡ್ಸೆಟ್ಟು. ಯಾಕೆಂದರೆ ಒಂದು ಸ್ವಲ್ಪ ಸೋಮಾರಿ ನನ್ನ ಥರ. ಅವಳು ಎಲ್ಲನೂ ಸಹ ನಾನು ಟ್ರೈ ಮಾಡ್ತೀನಿ, ನಾನು ಕಾರ್ ಓಡಿಸ್ತೀನಿ ಅಂತೆಲ್ಲ ಹೇಳ್ತಿದ್ಲು. ಅಲ್ಲೂ ಅಷ್ಟೇ ತೋಟದಲ್ಲಿ ತುಂಬ ಕೆಲಸ ಮಾಡೋದಕ್ಕೆಲ್ಲ ಹೋಗ್ತಾಳೆ ಜಮೀನು ಹತ್ರ ಎಲ್ಲ. ನಮಗೆ ಸ್ವಲ್ಪ ಸೋಮಾರಿತನ. ನಾನು ನನ್ನ ವ್ಲಾಗನ್ನು ನೆಕ್ಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೋಷಿಯಲ್ ನೆಟ್ವರ್ಕ್ಸಲ್ಲೆಲ್ಲ ತುಂಬಾ ಟ್ರೆಂಡಿಂಗಲ್ಲಿದ್ದ ವಿಷಯ ಅಂತ ಅಂದ್ರೇ ಆ್ಯಕ್ಟ್ರೆಸ್ ಖುಷ್ಬು ಅವರ ಸ್ಕಿನ್ ಸೀಕ್ರೆಟ್. ಇದನ್ನು ನಾವು ಸಹ ಮನೇಲಿ ಟ್ರೈ ಮಾಡೋಣ. ಅವರು ಸೋಷಿಯಲ್ ನೆಟ್ವರ್ಕ್ಸಲ್ಲಿ ಇದನ್ನೆಲ್ಲ ಹಂಚ್ಕೊಂಡಿದ್ರು. ಅದು ಹೇ ವರ್ಕ್ ಆಗುತ್ತಾ ಇಲ್ವಾ ಅಂತ ನಾನು ಸಹ ಫಿಫ್ಟೀನ್ ಡೇಸ್ ಬ್ಯಾಕಿಂದ ನಾನು ಸಹ ಟ್ರೈ ಮಾಡಿದ್ದೀನಿ. ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗಂತೂ ತುಂಬಾ ಯೂಸ್ಫುಲ್ ಆಗಿದೆ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟಾಗಿ ಕೊಬ್ಬರಿ ಎಣ್ಣೆ, ಕಿತ್ತಳೆ ಹಣ್ಣಿನ ಸಿಪ್ಪೆ, ಬೀಟ್ರೋಟ್ ಮತ್ತು ಕ್ಯಾರೆಟ್ ತುರಿಯನ್ನು ತುರ್ಕೋಬೇಕು. ಸೊ ಇದನ್ನೆಲ್ಲ ನಮ್ಮ ಸ್ಕಿನ್ಗೆ ಮಾಯ್ಶ್ಚರೈಸ್ ಮತ್ತು ನಮ್ಮ ಸ್ಕಿನ್ ಗ್ಲೋ ಆಗೋಂಥ ಇಂಗ್ರೀಡಿಯೆಂಟ್ಸೇ ಇಲ್ಲಿ ಯೂಸ್ ಮಾಡ್ತಾ ಇರೋದು. ಈಗ ನಾವು ಇದನ್ನು ಹೇಗೆ ಮಾಡೋದು ಅಂದರೆ, ಒಂದು ಬಾಣಲಿನ ಇಟ್ಟು ಗ್ಯಾಸ್ ಆನ್ ಮಾಡಿಕೊಂಡು ಇದಕ್ಕೆ ನಾನೀಗ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು, ಅಂದರೆ ಸ್ವಲ್ಪ ಬೆಚ್ಚಗಾಗಬೇಕು. ಆಗ ನಾವು ಇದಕ್ಕೆ ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಹಾಕ್ಕೊಳ್ಬೇಕು. ಕಿತ್ತಳೆ ಹಣ್ಣಿನ ಸಿಪ್ಪೆನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನೀಗ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕಿತ್ತಳೆ ಹಣ್ಣಿನ ರಸನ ಬಿಡಬೇಕು. ಈಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಎಣ್ಣೆ ಜೊತೆ ಮಿಕ್ಸ್ ಆಗಬೇಕಾದ್ರೆ ಒಂದು ಬಿಸ್ಕೆಟ್, ಕ್ರೀಮ್ ಬಿಸ್ಕೆಟ್ ಬರುತ್ತೆ, ಆರೆಂಜ್ ಫ್ಲೇವರ್, ಆ ಥರ ಸ್ಮೆಲ್ ಬರ್ತಿತ್ತು. ತುಂಬಾ ಫ್ಲೇವರ್ ಘಮ ಘಮ ಅಂತ ಅನಿಸ್ತಿತ್ತು. ಈಗ ಇದಕ್ಕೆ ನಾನು ಕ್ಯಾರೆಟ್ ತುರಿಯನ್ನು ಹಾಕ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸಹ ಕ್ಯಾರೆಟಿನ ರಸವನ್ನು ಬಿಡಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂತಂದರೆ ಅದ್ರ ರಸ ಎಲ್ಲ ನೀಟಾಗಿ ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನೀಗ ಬೀಟ್ರೋಟ್ ತುರಿಯನ್ನು ಆ್ಯಡ್ ಮಾಡ್ಕೊಳ್ತೀನಿ. ಈಗ ಬೀಟ್ರೋಟ್ ತುರಿಯಲ್ಲಂತೂ ನಾವು ಇದನ್ನು ಲಿಪ್ಗೂ ಸಹ ಅಪ್ಲೈ ಮಾಡ್ಬೋದು. ಬೀಟ್ರೋಟಿಂದ ತುಂಬಾ ಬೆನಿಫಿಟ್ಸ್ ಇದೆ, ಕ್ಯಾರೆಟಿಂದ ಬೆನಿಫಿಟ್ಸ್ ಇದೆ, ಮತ್ತು ಆರೆಂಜ್ ಪೀಲಿಂದನೂ ಸಹ ಬೆನಿಫಿಟ್ಸ್ ಇದೆ. ಆರೆಂಜ್ ಪೀಲ್ ಪೌಡರ್ನ ತೊಗೊಂಡು ನಾವು ಫೇಸ್ ಪ್ಯಾಕೆಲ್ಲ ಹಾಕ್ಕೊಳ್ತೀವಿ ಸ್ಕಿನ್ ಗ್ಲೋಯಿಂಗೋಸ್ಕರ. ಈ ಥರನೂ ಟ್ರೈ ಮಾಡಿದ್ರೆ ಒಂದು ಆಯಿಲ್ ಮಸಾಜ್ ಆಗುತ್ತೆ ಮತ್ತು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಈಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಖುಷ್ಬು ಅವರು ಈ ಸೀಕ್ರೆಟನ್ನು ರಿವೀಲ್ ಮಾಡಿದರು, ನಾವು ಸಹ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ದು. ನನಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆಯಲ್ಲ, ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನಿಮಗೂ ಸಹ ಯೂಸ್ಫುಲ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಎಣ್ಣೆ ಎಲ್ಲ ಯಾವ ಥರ ಮೇಲೆ ಬಂದಿದೆ, ಚೆನ್ನಾಗಿ ಕುದೀತಾ ಇದೆ. ಈ ಥರ ನೀಟಾಗಿ ಕುದಿಸ್ಕೋಬೇಕು. ಈಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಇದು ತಣ್ಣಗಾದಮೇಲೆ ನಾವು ಸ್ಟೈನ್ ಮಾಡ್ಕೋಬೇಕು, ಅಂದರೆ ನೀಟಾಗಿ ಶೋಧಿಸ್ಕೋಬೇಕು. ಎಣ್ಣೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದನ್ನು ನೀಟಾಗಿ ಹಿಂಡ್ಕೋಬೇಕು. ಅಂದರೆ ಸ್ವಲ್ಪ ತಣ್ಣಗಾದಮೇಲೆ ಕೈಯಿಂದನಾದರೂ ಹಿಂಡಿ, ಇಲ್ಲಾಂದರೆ ಶೋಧಿಸ್ಕೋಬೇಕಾದ್ರೆ ಸ್ಪೂನ್ ಸಹಾಯದಿಂದ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಆ ಬೀಟ್ರೋಟ್ ಮತ್ತು ಕ್ಯಾರೆಟ್ ಏನಿದೆ ಅದನ್ನು ವೇಸ್ಟ್ ಮಾಡೋದಕ್ಕಂತೂ ಹೋಗಬೇಡಿ. ನಾನೇನು ಮಾಡಿದೆ ಅಂದರೆ ಆಯಿಲ್ನೆಲ್ಲ ತೆಗೆದ ಮೇಲೆ ನಾನು ಅದಕ್ಕೆ ನೀಟಾಗಿ ಕೈಗೆ ತುಂಬಾ ಅಂಟ್ತಾ ಇತ್ತು, ಅಂದರೆ ಆಯಿಲೆಲ್ಲ ಕೈಗೇ ಅಂಟ್ಕೊಂಡಿತ್ತು. ಅದರಿಂದನೇ ನಾನು ಸ್ವಲ್ಪ ಮಸಾಜು ಸಹ ಮಾಡಿಕೊಂಡೆ. ಇಲ್ಲಿ ನೋಡಿ, ಈ ಥರ ಪ್ರೆಸ್ ಮಾಡ್ಕೋಬೇಕು. ತುಂಬ ಕೂಲಾಗಿದೆ ಅಂದರೆ ಕೈಯಿಂದನೇ ಸ್ವಲ್ಪ ಹಿಂಡ್ಕೊಳ್ಳಿ, ನೀಟಾಗಿ ಎಣ್ಣೆ ಬರುತ್ತೆ. ನೋಡಿ, ಈ ಥರ ಸ್ಟೋರ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಬೇರೆ ಪಾತ್ರೆಗೆ ಅಂದರೆ ಒಂದು ಬಾಟಲ್ಗೆ ಶೇ ಫಿಲ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಾಟಲ್ ಖಾಲಿ ಇರಲಿಲ್ಲ, ನಾನೊಂದು ಬೌಲ್ಗೆ ಫಿಲ್ಟ್ರ್ ಮಾಡಿಕೊಂಡೆ. ಯಾವುದೇ ಫೇಶಿಯಲ್ ಅಥವಾ ನಾವು ಏನೇ ಮಸಾಜ್ ಆ ಥರ ಕೊಡಬೇಕು ಅಂತಂದ್ರೂ ಮೊದಲು ನಾವು ಸ್ಕಿನ್ನನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು. ಸೊ ಏನಾದರೂ ಡಸ್ಟ್ ಪಾರ್ಟಿಕಲ್ಸ್ ಇತ್ತು ಅಂದರೆ ಅದು ನೀಟಾಗಿ ವಾಶ್ ಆಗುತ್ತೆ. ಸೊ ನಾನೀಗ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಕ್ಲೀನಾಗಿರೋ ಟವಲಿಂದ ನಮ್ಮ ಫೇಸ್ನ ಒರೆಸ್ಕೊಳ್ಳೋಣ. ನಾನು ಪ್ರಿಪೇರ್ ಮಾಡಿರೋ ಆಯಿಲಿಂದ ನನಗಂತೂ ಸ್ಕಿನ್ ಬೆನಿಫಿಟ್ಸ್ ಚೆನ್ನಾಗಿ ಸಿಗ್ತಾ ಇದೆ. ಅಂದರೆ ಸ್ಕಿನ್ ಗ್ಲೋ ಆಗುತ್ತೆ. ನಾನು ಇದನ್ನು ಯೂಸ್ ಮಾಡಿದ್ದೀನಿ. ನಾನು ಫಿಫ್ಟೀನ್ ಡೇಸಿಂದ ಯೂಸ್ ಮಾಡಿದ್ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋದು. ಸೊ ನೀವು ಸಹ ಸ್ಕಿನ್ ಗ್ಲೋ ಆಗಬೇಕು ಅನ್ನೋರು ಇದನ್ನು ಯೂಸ್ ಮಾಡಿ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹೇಳಿದ್ದೀನಿ ಅಷ್ಟನ್ನೇ ಯೂಸ್ ಮಾಡಿ, ಅಷ್ಟನ್ನು ಹಾಕಿ ನೀವು ಒಂದು ಬ್ಯೂಟಿಯನ್ನು ಹೆಚ್ಚಿಸ್ಕೋಬೋದು. ಎಲ್ರಿಗೂ ಆಸೆ ಇರುತ್ತೆ ನಾವು ಫೇರ್ ಆಗಿರಬೇಕು ಅಂತ. ನನಗೂ ಸಹ ಅಷ್ಟೇ. ಎಷ್ಟೇ ಫೇರ್ ಇರೋರಿಗೂ ಸಹ ಇನ್ನು ನಾವು ಇದನ್ನು ಸ್ಕಿನ್ನ ಫೇರ ಫೇರ್ ಮಾಡ್ಕೋಬೇಕು ಮತ್ತು ನೀಟಾಗಿ ಮೇಂಟೈನ್ ಮಾಡಬೇಕು ಅನ್ನೋದಿರುತ್ತೆ. ಸ್ಕಿನ್ ಫೇರ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ಕಿನ್ನನ್ನು ನಾವು ಹೆಲ್ದಿಯಾಗಿ ಇಟ್ಕೋಬೇಕು. ನಾವು ಫೇರ್ ಇರಲಿ, ಎಷ್ಟೋ ಜನಕ್ಕೆ ಫೇರ್ನೆಸ್ ತುಂಬ ಓವರ್ ಫೇರ್ನೆಸ್ ಇದ್ರೂ ಲಕ್ಷಣನೇ ಇರಲ್ಲ. ಎಷ್ಟೋ ಜನ ಲಕ್ಷಣ ಇರ್ತಾರೆ, ಸ್ವಲ್ಪ ಕಲರ್ ಕಡಿಮೆ ಇರ್ತಾರೆ, ಆ ಥರ ಎಲ್ಲ ಇರುತ್ತೆ. ನಾವೇನು ಮಾಡಬೇಕಂದ್ರೆ ಮನೆ ಮದ್ದಿಂದಾನೇ, ನಾನು ಪ್ರತಿ ವಿಡಿಯೋ ಮಾಡಬೇಕಾದ್ರೂ ಹೇಳ್ತೀನಿ, ನಾನು ಯಾವುದೇ ಬ್ಯೂಟಿ ಟಿಪ್ಸ್ ಕೊಡಬೇಕಾದ್ರೂ ಮನೆ ಮದ್ದಿಂದನೇ ನಾವು ಎಷ್ಟೊಂದು ಬೆನಿಫಿಟ್ಸ್ನ ತೊಗೋಬೋದು. ಆದಷ್ಟು ಹೊರಗಡೆ ಅಂದರೆ ಕೆಮಿಕಲ್ಸ್ ಯೂಸ್ ಮಾಡಿರೋಂಥ ಕ್ರೀಮ್ಸ್ಗಳನ್ನ ಅವಾಯ್ಡ್ ಮಾಡಿ ಮನೆ ಮದ್ದನ್ನು ಯೂಸ್ ಯೂಸ್ ಮಾಡ್ಕೊಳ್ಳಿ. ನೀವು ಮಾಯ್ಶ್ಚರೈಸರ್ ಅದೆಲ್ಲ ಅಪ್ಲೈ ಮಾಡಿ, ನಿಮ್ಗೆ ಯಾವ್ದು ಇಷ್ಟ ಅದನ್ನು. ಆದರೆ ಈ ಥರ ಮನೇಲೇ ಇರೋಂಥ ಪದಾರ್ಥಗಳಿಂದ ನಮ್ಮ ಸ್ಕಿನ್ನ ಫೇರ್ನೆಸ್ಗೆಲ್ಲ ಯೂಸ್ ಮಾಡ್ಕೊಳ್ಳಿ. ನನಗಂತೂ ತುಂಬ ಬೆನಿಫಿಟ್ಸ್ ಇದೆ. ಸೊ ನಿಮಗೂ ಸಹ ಆಯಿಲ್ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಈಗ ನಾನು ಹೇಗೆ ಅಪ್ಲೈ ಮಾಡ್ತೀನಿ, ನನಗೆ ಯಾವ ಥರ ಅದು ತುಂಬ ಯೂಸ್ ಆಗಿದೆ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಸೊ ನಾನು ಪ್ರಿಪೇರ್ ಮಾಡಿರೋಂಥ ಆಯಿಲನ್ನು ನಾನೀಗ ಬಳಸ್ತಾ ಇದ್ದೀನಿ. ನಾನು ಫಿಫ್ಟೀನ್ ಡೇಸಿಂದ ಬಳಸ್ತಿರೋದ್ರಿಂದ ನನಗೆ ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ನೀಟಾಗಿ ಕೈಗೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ.
ತುಂಬ ಆಯಿಲ್ನು ತೊಗೋಬೇಡಿ, ತುಂಬ ಆಯಿಲ್ ಆದರೆ ಅಷ್ಟು ತುಂಬ ಜಿಡ್ ಜಿಡ್ ಥರ ಇರುತ್ತೆ. ಬಟ್ ಎಷ್ಟು ಬೇಕು ನೀವೇನೇ ಎಷ್ಟೇ ಕ್ರೀಮ್ಸ್ ಎಷ್ಟೇ ಕ್ವಾಂಟಿಟಿಲಿ ಹಚ್ಚಿದ್ರು ಅದು ಎಷ್ಟು ಬೇಕು ಅಷ್ಟೇ ಇಟ್ಕೊಳ್ಳೋದು. ನಮ್ಮ ಸ್ಕಿನ್ಗೆ ಎಷ್ಟು ಬೇಕು ಅಷ್ಟನ್ನೇ ತೊಗೊಳುತ್ತೆ, ಅಬ್ಸರ್ವ್ ಮಾಡ್ಕೊಳ್ಳೋದು ಸಹ. ಸೊ ಆಯಿಲಿ ಸ್ಕಿನ್ ಇರೋರು ನೀವು ಅಂದರೆ ವಾರದಲ್ಲಿ ಎರಡರಿಂದ ಮೂರು ಸಲ ಬಳಸಿ, ಅಥವಾ ಎರಡು ಸಲ ಓಕೆ. ಅಂದರೆ ಸ್ವಲ್ಪ ಲೈಟಾಗಿ ಹಚ್ಚಿ ಆಯಿಲಿ ಸ್ಕಿನ್ ಇರೋರು ಸ್ಕಿನ್ ಫೇರ್ ಆಗಿರುತ್ತೆ. But dry skin, sensitive skin ಯಾರೇ ಹಚ್ಚಿದ್ರು ಸಹ ಇದರಿಂದ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ. ನಾವು ಯಾವುದೇ ಆಯಿಲ್ ಪ್ರಿಫರ್ ಮಾಡಿದ್ರೆ ಅಥವಾ ಯಾವುದೇ ಮಸಾಜ್ ಮಾಡ್ಕೊಳ್ತಿದ್ದೀವಿ ಅಂತ ಅಂದಾಗ ಅಥವಾ ನಾವು ಸ್ಕ್ರಬ್ಬು ಏನೇ ಮಾಡಿದ್ರು ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ತುಂಬ ಬಿಗಿ ಆಗಲ್ಲ, ಜಸ್ಟ್ ಹಿಂಗೆ ಸಿಂಪಲಾಗಿ, ಜಾಸ್ತಿ ಒತ್ತಬಾರ್ದು, ನಿಧಾನಕ್ಕೆ ಹಿಂಗೆ ಮಸಾಜನ್ನು ಮಾಡ್ಕೋಬೇಕು. ಆಮೇಲೆ ಈ ಮಸಾಜ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಶೇಪ್ ಸಹ, ಅಂದರೆ ಈಗ ನಾವು ಬೋ ಇದೆಲ್ಲ ಪರ್ಫೆಕ್ಟಾಗಿ ಶೇಪ್ ಬರುತ್ತೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ಗೆಲ್ಲ ತುಂಬಾ ಯೂಸ್ ಆಗುತ್ತೆ. ನಾವು ಪಾರ್ಲರಲ್ಲೇ ಹೋಗಿ ಮಾಡಿಸ್ಕೋಬೇಕು ಫೇಶಿಯಲ್ಸ್ನ ಅನ್ನೋದಕ್ಕಿಂತ ಮಾಡಿಸ್ಕೊಳ್ಳಿ ಯಾವುದಾದ್ರೂ ಮದುವೆ ಟೈಮು, ಈವೆಂಟ್ಸ್ ಆ ಥರ ಇದ್ದಾಗ. ಈಗ ಮನೇಲೇ ಆದಷ್ಟು ಟ್ರೈ ಮಾಡಿ. ಕಿತ್ತಳೆ ಹಣ್ಣಿನ ಸಿಪ್ಪೆ ಎಲ್ಲ ಎಷ್ಟು ನಮ್ಮ ಸ್ಕಿನ್ಗೆ ಬ್ರೈಟ್ನೆಸ್ ಕೊಡೋಂಥ ಅದನ್ನೇ ನಾವು ಯೂಸ್ ಮಾಡಬೇಕು. ಎಷ್ಟೊಂದಿದೆ, ನಾವು ಅದನ್ನು ಯೂಸ್ ಮಾಡಿದ್ರೆ ತುಂಬಾ ನಮ್ಮ ಹೆಲ್ದಿ ಸ್ಕಿನ್ ಮಾಡ್ಕೋಬೋದು, ಮತ್ತು ಸ್ಕಿನ್ ಬ್ರೈಟ್ನೆಸ್ಗೆಲ್ಲ ಯೂಸ್ ಆಗುತ್ತೆ. ಮತ್ತು ಡಾರ್ಕ್ ಸರ್ಕಲ್ಸ್ ಏನಾದರೂ ಇತ್ತು ಅಂತಂದರೆ, ಹಿಂಗೆ ಡಾರ್ಕ್ ಸರ್ಕಲ್ಸ್ ಇತ್ತು ಅಂತ ಹೇಳಿದ್ರೆ ನಾವು ಇಲ್ಲಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಣ. ಇದು ಕಂಪ್ಲೀಟಾಗಿ ಬಾಡಿಗೂ ಅಪ್ಲೈ ಮಾಡ್ಬೋದು. ನಾನು ಹ್ಯಾಂಡ್ಸ್ಗೂ ಹಚ್ತಾ ಇದ್ದೀನಿ. ಸೊ ಟ್ಯಾನ್ ಆಗಿ ಟ್ಯಾನ್ ರಿಮೂವ್ ಮಾಡೋದಕ್ಕೂ ಯೂಸ್ ಆಗುತ್ತೆ. ಮತ್ತು ಸ್ವಲ್ಪ ರಿಸಲ್ಟ್ ಬಂದಮೇಲೆ ನಾನು ನಮ್ಮ ಆಡಿಯನ್ಸ್ ಕೇಳಬೇಕು. ಈಗ ಮೊದಲೇ ಹೇಳಿಬಿಟ್ರೆ ನಾನು ಯೂಸ್ ಮಾಡಿರಬೇಕು, ನಂಗೆ ಅದು ಪರ್ಫೆಕ್ಟ್ ರಿಸಲ್ಟ್ ಸಿಕ್ಕಿದ್ರೆ ನಾನು ನಿಮ್ಮ ಜೊತೆ ಹೇಳೋದಕ್ಕೆ ಸರಿ. ಸುಮ್ಮನೆ ಏನೇನೋ ಹೇಳೋದು ಬೇಡ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಸೊ ನೀವೇ ನೋಡ್ತಾ ಇದ್ದೀರಾ ಮಸಾಜನ್ನು ಎಷ್ಟು ಚೆನ್ನಾಗಿ ಮಾಡ್ಕೋಬೇಕು ನೋಡಿ. ಲಿಪ್ಗೆ ಹಚ್ಚಿ, ಇದರಲ್ಲಿ ಕ್ಯಾರೆಟು, ಬೀಟ್ರೂಟು, ಮತ್ತು ಇದರಲ್ಲಿ ಲಿಪ್ಗೆ ಹಚ್ಚೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಕ್ಯಾರೆಟು, ಬೀಟ್ರೂಟು ಮತ್ತು ನಾವು ಇದರಲ್ಲಿ ಆರೆಂಜ್ ಪೀಲ್ಸ್ನ ಅಂದರೆ ಆರೆಂಜ್ ಸಿಪ್ಪೆನ ಹಾಕಿರೋದ್ರಿಂದ ನಮ್ಮ ಸ್ಕಿನ್ ಗ್ಲೋಯಿಂಗ್ ಜೊತೆಗೆ ಬೀಟ್ರೂಟು, ಕ್ಯಾರೆಟ್ ಎಲ್ಲ ಹಾಕಿದ್ವಿ ಅಂದರೆ ನಮ್ಮ ಲಿಪ್ಗೂ ಇದು ತುಂಬಾ ಒಳ್ಳೆಯದು. ತುಟಿ ಹೊಡೆದಿರೋಂಥದ್ದು ಮತ್ತು ತುಟಿ ಕಪ್ಪಾಗಿದ್ರೆ ಇದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಎಸ್, ಲಾಸ್ಟ್ ವೀಡಿಯೋ ನಾನು ಮಾಡಿದಾಗ ತುಂಬ ಜನಕ್ಕೆ ಇಷ್ಟ ಆಗಿದೆ, ಕಮೆಂಟ್ಸ್ ಎಲ್ಲ ಇಷ್ಟ ಆಯಿತು. ನನಗೆ ಆವಾಗ ಅನಿಸ್ತು ಬ್ಯೂಟಿ ಟಿಪ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಇದನ್ನು ಶೇರ್ ಮಾಡೋಣ. ನನಗೆ ಯಾವುದರಿಂದ ಯೂಸ್ ಆಗಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಅಂದರೆ ಅದನ್ನು ನಾನು ಯೂಸ್ ಮಾಡಿ ನಂಗೆ ರಿಸಲ್ಟ್ ಬಂದಿರಬೇಕು, ಆಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಸರಿ. ಇಲ್ಲ ನಾನು ಅಲ್ಲಿ ನೋಡಿದೆ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರೆ ನಾನು ನಿಮಗೆ ಒಂದು ಬ್ಯಾಡ್ ರೂಟಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ದೇನೆ ನಾನು ನಿಮ್ಗೆ ಹೇಳಿದ್ರೆ ನೀವು ನನಗಂತೂ ತುಂಬ ಬೈಕೊಳ್ತೀರಾ ಅಂತ ಹೇಳಿ ನಾನು ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಿಕೊಂಡು ನನಗೆ ಒಂದು ರಿಸಲ್ಟ್ ಸಿಕ್ಕಾದ್ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ನಂಗಂತೂ ನೋಡಿ ಎಷ್ಟು ಅಂದರೆ ಹೆಲ್ದಿ ಆಗಿದೆ. ಮತ್ತು ನನಗೆ ಮೇಕಪ್ ಸಹ ಹಾಕಿದ್ರೆ ಬೂದಿ ಬೂದಿ ಥರ ಅನ್ಸಲ್ಲ, ನೀಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಸೊ ಆ ಥರ ನಮ್ಮ ಸ್ಕಿನ್ನನ್ನು ಇಟ್ಕೊ ನಾವೇ ಇಟ್ಕೋಬೇಕು, ನೀಟಾಗಿ ಮೇಂಟೈನ್ ಮಾಡಬೇಕು.
ಇದು ಸೋಷಿಯಲ್ ನೆಟ್ವರ್ಕ್ಸಲ್ಲಂತೂ ತುಂಬಾ ವೈರಲ್ ಆಗಿತ್ತು. ಇದನ್ನು ನಾನು ಸಹ ಟ್ರೈ ಮಾಡಿದ್ರೆ ಹೇಗಿರುತ್ತೆ ಅಂತ ನಾನು ಫಿಫ್ಟೀನ್ ಡೇಸ್ ಬ್ಯಾಕ್ ಸ್ಟಾರ್ಟ್ ಮಾಡಿದ್ದು. ನಂಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಏನೇ ನೀವು ಆಯಿಲ್ ಮಸಾಜ್ ಅಥವಾ ಏನಾದರೂ ಪ್ಯಾಕ್ ಹಾಕ್ತೀನಿ ಅಂದಾಗ ನೀವು ಯಾವ ದಿನ ನೀವು ಸ್ನಾನ ಮಾಡ್ತೀರಾ ಆ ದಿನ ಇಟ್ಕೊಳ್ಳಿ. ಯಾಕೆ ಅಂದರೆ ಆಯಿಲ್ ಹಾಕಿದ್ರಂತೂ ನಾವು ಕೂದಲಿಗೆಲ್ಲ ಅಂಟೋದು ಆ ಥರ ಎಲ್ಲ ಆಗುತ್ತೆ. ಸೊ ನಾನು ಯಾವುದೇ ಆಯಿಲ್ ಮಸಾಜ್ ಆ ಥರ ಏನಾದರೂ ಇತ್ತು ಅಂದರೆ ನಾನು ಸ್ನಾನ ಯಾವತ್ತಿರುತ್ತೆ ಆ ಡೇಯಲ್ಲೇ ನಾನು ಆಯಿಲ್ ಮಸಾಜ್ಗನ್ನ ಇಟ್ಕೊಳ್ತೀನಿ. ಸೊ ನನಗಂತೂ ತುಂಬ ಹೆಲ್ಪ್ಫುಲ್ ಆಗಿದೆ. ನೀವು ಸಹ ಇದನ್ನು ಮನೇಲಿ ಟ್ರೈ ಮಾಡಿ.
ನೀವು ಬರೀ ಆಯಿಲ್ ಮಸಾಜ್ ಮಾಡಿದಾಗ, ಬರೀ ಫೇಸ್ ವಾಶ್ ಮಾಡಿದ್ರೂ ಸ್ವಲ್ಪ ಆಯಿಲಿ ಆಯಿಲಿ ಮತ್ತು ಇರಿಟೇಷನ್ ಫೀಲ್ ಆಗುತ್ತೆ. ಸೊ ಕ ನಾವು ಕಂಪ್ಲೀಟು ಸ್ನಾನ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅಂದಾಗ ಏನೋ ಒಂಥರ ಫ್ರೆಶ್ನೆಸ್ ಇರುತ್ತೆ. ಸುಡೋ ಸ್ನಾನ ಅಂದರೆ ಬಿಸಿ ಬಿಸಿ ನೀರು ಬೇಡ, ಆದಷ್ಟು ಬೆಚ್ಚಗಿನ ನೀರಲ್ಲಿ ಫ್ರೆಶ್ ಅಪ್ ಆದರೆ ಒಳ್ಳೆಯದು. ಸ್ಕಿನ್ನು ಟ್ಯಾನ್ ಆಗೋದು ಕಡಿಮೆ ಆಗುತ್ತೆ ಮತ್ತು ಸ್ಕಿನ್ ಬ್ರೈಟ್ ಬ್ರೈಟನಿಂಗ್ಗೆ ಇದು ತುಂಬಾ ಹೆಲ್ಪ್ ಆಗಿದೆ ನನಗಂತೂ. ನೀವು ಸಹ ಟ್ರೈ ಮಾಡಿ. ಆ್ಯಕ್ಟ್ರೆಸ್ ಖುಷ್ಬು ಅವರು ಹೇಳಿದಂಥ ಸೀಕ್ರೆಟ್ ಟಿಪ್ಸ್ ಇದು ಸ್ಕಿನ್ ಬ್ರೈಟನಿಂಗ್ಗೆ. ನಾನಿದು ಟ್ರೆಂಡಿಂಗಲ್ಲಿದೆ, ಸುಮ್ಮನೆ ಏನಪ್ಪ ಎಲ್ಲರೂ ವೀಡಿಯೋಸ್ ಮಾಡಬಹುದು ಅಂತ ಅಂದ್ಕೊಂಡಿದ್ದೆ. ನನಗೆ ರಿಸಲ್ಟ್ ಸಿಕ್ಕಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ನಾನು ಫ್ರೆಶ್ ಅಪ್ ಆಗಿ ಬಂದು ನಿಮಗೆ ರಿಸಲ್ಟ್ನ ತೋರಿಸ್ತೀನಿ.
ನೀವೇ ನೋಡ್ತಾ ಇದ್ದೀರಾ ಸ್ಕಿನ್ ಎಷ್ಟು ಬ್ರೈಟ್ ಆಗಿದೆ. ಅದು ಆಯಿಲ್ ಹಾಕಿದಾಗ ಸ್ವಲ್ಪ ಆಯಿಲಿ ಆಯಿಲಿ ಥರನೇ ಕಾಣಿಸ್ತಿತ್ತು. ಸೊ ನೀವು ಇದನ್ನು ಕಂಟಿನ್ಯೂಯಸ್ ಆಗಿ ಹಚ್ಚಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಆಯಿಲ್ ಸ್ಕಿನ್ ಅವ್ರಿಗೆ ಹೇಳ್ದಾಗೇ ಒಂದು ವಾರದಲ್ಲಿ ಎರಡು ಸಲ ಸಾಕು ಅಂತ ಅನಿಸುತ್ತೆ, ಯಾಕೆಂದರೆ ಅದು ಸ್ವಲ್ಪ ಆಯಿಲ್ ಕಂಟೆಂಟ್ನ ಜಾಸ್ತಿ ಮಾಡುತ್ತೆ. So dry skin, sensitive skin ಯಾರೇ ಇದ್ರೂ ಹಚ್ಬೋದು. ಫಸ್ಟ್ ಆಫ್ ಆಲ್ ನಂದು ಸೆನ್ಸಿಟಿವ್ ಸ್ಕಿನ್, ನಾನು ಅಪ್ಲೈ ಮಾಡಿದೆ, ನನಗಂತೂ ತುಂಬಾ ಯೂಸ್ಫುಲ್ ಆಗಿದೆ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈಗ ನಾನು ಕಂಪ್ಲೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಮೇಲೆ ಮಾಯಿಶ್ಚರೈಸರ್ನ ನಾನು ಅಪ್ಲೈ ಮಾಡ್ತಾಯಿದ್ದೀನಿ.
ಅಪ್ಪ ಹೊರಟು ಎತ್ಕೊಂಡು ಎತ್ಕೊಂಡು ಹೊರಟೋಯ್ತಮ್ಮ ಅಪ್ಪ.
ಹೌದಾ?
ಹೊರಟೋಯ್ತು.
ಎಲ್ಲಿ ಎತ್ಕೊಂಡೋಗೈತಂತೆ?
ಸ್ಕೂಲ್ಗೆ.
ಅಕ್ಕನ ಸ್ಕೂಲಿಗೆ ತಗೊಂಡೋಯ್ತಾ?
ತೋಯ್ತು.
ಹ್ಞೂ.
ಇದು ಒಳ್ಳೆ ಎತ್ಕೊಳ್ಳ ತೋಳೆ ಎತ್ಕೊಂಡು ಎಲ್ಲಿಗೆ ಹಾಕ್ಲಿ ಮಮ್ಮ?
ಸೊ ಇಷ್ಟೇ, ಇನ್ನೇನು ಇಲ್ಲ.
ಎಲ್ಲಿ ಎಲ್ಲಿದ್ದೀರ?
ಹಚ್ಚಿದ್ರೆ ಬೇಬಿ ಪೌಡರ್ ಅಂದರೆ ಮಕ್ಕಳಿಗೆ ಏನು ಯೂಸ್ ಮಾಡ್ತೀನಿ ಆ ಪೌಡರ್ನ ಮಾತ್ರ ಬಳಸ್ತೀನಿ.
ಅಲ್ಲಿ ಈಗ ಮತ್ತೆ ಮತ್ತೆ.
ಸೊ ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ನನಗೆ ಎಷ್ಟು ಬೆನಿಫಿಟ್ ಸಿಕ್ಕಿದೆ ಅಂತ ನಿಮಗೆ ಗೊತ್ತಾಗ್ತಿದೆ.
ಮತ್ತೆ.
ನಾವು ಫ್ರೆಶ್ ಅಪ್ ಆದಮೇಲೆ ನಾವು ಯಾವಾಗಲೂ ಅಷ್ಟೇ ನಮ್ಮ ಸ್ಕಿನ್ಗೆ ಮಾಯಿಶ್ಚರೈಸರ್ ಮತ್ತು ಬಾಡಿ ಲೋಷನ್ ಹಚ್ಚೋದು ತುಂಬಾ ಒಳ್ಳೆಯದು. ನಮ್ಮ ಸ್ಕಿನ್ ಏನಾದರೂ ಕ್ರ್ಯಾಕ್ಸ್ ಥರ ಆಗಿದ್ರೆ, ಅಂದರೆ ಒಡೆದಿದ್ರೆ ಅದೆಲ್ಲ ಕವರ್ ಆಗುತ್ತೆ. ಸೊ ನೀವೇ ನೋಡ್ತಾ ಇದ್ದೀರಾ ನನ್ನ ಸ್ಕಿನ್ ಯಾವ ಥರ ಹೊಳಿತಾ ಇದೆ ಅಂತ. ಸೊ ನೀವು ಸಹ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆದರೆ ವೆಯ್ಟ್ ಮಾಡಿ, ಆದಷ್ಟು ನಿಮಗೆ ಮನೆ ಮದ್ದಿಂದನೇ ತುಂಬಾ ಉಪಯೋಗ ಇದೆ. ಸೊ ಇದಂತೂ ಟ್ರೆಂಡಿಂಗಲ್ಲಿತ್ತು ಅಂತ ಟ್ರೈ ಮಾಡಿದ್ದು. ಸೊ ನನಗಂತೂ ತುಂಬಾ ಯೂಸ್ಫುಲ್ ಆಯಿತು, ನಾನು ಯೂಸ್ ಮಾಡಿ ನಿಮಗೆ ಹೇಳಿದ್ದು. ಸೊ ನೀವು ಸಹ ಮನೇಲಿ ಟ್ರೈ ಮಾಡಿ. ಇಂಥ ವಿಷಯಗಳೇನಾದರೂ ಬೇಕು ಅಂದರೆ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ.
Thank you.